ವಿರಾಜಪೇಟೆ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಪ್ರಗತಿ ಪರಿಶೀಲನಾ ಸಭೆ ವಿರಾಜಪೇಟೆ ಶಾಸಕರ ಕಚೇರಿ ಸಭಾಂಗಣದಲ್ಲಿ ನಡೆಯಿತು. ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಪಿ ವಿ ಜಾನ್ಸನ್ ಅವರ ಅಧ್ಯಕ್ಷತೆಯಲ್ಲಿ ಈ ಸಭೆ ನಡೆಯಿತು. ತಾಲೂಕು ಯೋಜನೆಯ ಅಧಿಕಾರಿ ಅಪ್ಪಣ್ಣ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ರು. ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ಎಲ್ಲ ಫಲಾನುಭವಿಗಳಿಗೆ ತಲುಪಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಅನುಷ್ಠಾನ ಸಮಿತಿಯ ತಾಲೂಕಿನ ಎಲ್ಲ ಸದಸ್ಯರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅನೇಕರಿಗೆ ಸರ್ಕಾರದ ಹಣ ಬರ್ತಾ ಇಲ್ಲ. ಯುವ ನಿಧಿ ಯೋಜನೆ ಮತ್ತು ಐನೂರು ಕೋಟಿ ಮಹಿಳೆಯರು ರಾಜ್ಯ ಸರ್ಕಾರ ಬಸ್ನಲ್ಲಿ ಪ್ರಯಾಣ ಮಾಡಲು ಸಹಕರಿಸಿದ ಹಾಗೂ ಪಡಿತರ ಅಂಗಡಿಗಳಲ್ಲಿ ಆಗ್ತಾ ಇರುವ ಸಾರ್ವಜನಿಕ ಸಮಸ್ಯೆಗಳನ್ನು ಪರಿಹರಿಸಲು ಇದೇ ಸಮಯದಲ್ಲಿ ಅಗತ್ಯ ಕ್ರಮವನ್ನು ಅನುಸರಿಸಲು ಜಾನ್ಸನ್ ಮಾಹಿತಿ ನೀಡಿದರು. ಸರ್ಕಾರದ ಆದೇಶದ ಪ್ರಕಾರ ಸಂಬಂಧಪಟ್ಟ ಎಲ್ಲ ಇಲಾಖೆಗಳು ಕ್ರಮವನ್ನು ಅನುಸರಿಸಬೇಕೆಂದರು. ಅನುಷ್ಠಾನ ಸಮಿತಿಯ ಕೆಲವು ಸದಸ್ಯರು ಚೆಸ್ಕಾಂ ಇಲಾಖೆಯ ಕೆಲವು ನ್ಯೂನತೆ ಬಗ್ಗೆ ಮಾಹಿತಿ ಬಯಸಿದಾಗ ಕೆಲವು ವಿಷಯಗಳ ಬಗ್ಗೆ ಸಂಬಂಧಪಟ್ಟ ಚೆಸ್ಕಾಂ ಇಲಾಖೆಯ ಸಿಬ್ಬಂದಿಗಳು ಮಾಹಿತಿಯನ್ನು ನೀಡಿದರು. ಗ್ಯಾರಂಟಿ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಇದರಲ್ಲಿ
ಇಲ್ಲ ಸರ್, ಈಗ ಬದಲಾವಣೆ ಅಂತಂದರೆ ಈಗ ಯಾರ್ದು ಈಗ ಹೊಸ್ತು ಈಗ ಡಿಗ್ರಿಯವ್ರಿಗೆ ಈಗ ಹೊಸದು ಪಾಸ್ ಆಗ್ತಾರಲ್ಲ ಈ ಇಯರಲ್ಲಿ, ಅವ್ರು ಮಾತ್ರ ಅಪ್ಲೈ ಮಾಡ್ಬೋದು. ಇನ್ನು ಅಷ್ಟು ಏನು ಬದಲಾವಣೆ ಏನಿಲ್ಲ.
ಹಳೆ ಇದ್ರ ಥರನೇ, ಹೊಸದೇನಿಲ್ಲ. ಬ್ರೌಷರ್ ಮಾತ್ರ ಹೊಸದು ಬಂದಿದೆ ಅಷ್ಟೇ.
ಮತ್ತು ನಮ್ಮಲ್ಲಿ ಕುಶಾಲನಗರ ಮತ್ತು ಸೋಮವಾರಪೇಟೆ ಆ ಕಡೆ ಎಲ್ಲ ಹಾಸನ ಮತ್ತು ಮೈಸೂರು ಡಿಸ್ಟಿಕ್ ಮಕ್ಕಳು ಜಾಸ್ತಿ ಬರ್ತಾರಲ್ಲ
ಹ್ಞೂ ನಾವು ನಿಮ್ಮನ್ನು ಬೈಬೇಕಾಗ್ತದೆ. ನಾನು ಬೈದ್ರೆ ಇನ್ನೊಬ್ಬ ಏನೋ ಬೈತಾನೆ. ಬಟ್ ಅದು ಸತ್ಯ ನಿಜಾಂಶ ಯಾರು ಗೊತ್ತಿಲ್ಲ. ಅದನ್ನು ನೀವು ಮುಂದಕ್ಕೆ ನೀವು ನಿಮ್ಮ ಇವನಿಗೇನು ಯಾರು ಮ್ಯಾನೇಜರ್ ಯಾರಿದ್ದಾರೆ ಡಿಪೋ, ಮಡಿಕೇರಿ ಡಿಪೋದಲ್ಲಿ.
ಅಲ್ಲ ಸರ್, ಇನಾಗ್ರೇಷನ್ ಮಾಡ್ಸಂದ್ರೆ ಇವರೇ ಅವ್ರು ಹೇಳಬೇಕು, ಕರಿಬೇಕು, ಸ್ವಲ್ಪ ತಿಳಿಸ್ಬೇಕು ಮಂದಿ.
ದೊಡ್ಡ ವಿಚಾರ ಅದು. ನೀವು ನಾವು ಪ್ರೋಟೋಕಾಲಲ್ಲಿ ಇರೋರು, ನಮ್ಮನ್ನು ನೀವು
ಇದು ಮಾಡಿಬಿಟ್ಟಿದ್ದಾರೆ.
ಈಗ ಹೊಸ ಮೀಟ್ರ್ಗಳು ಹಾಕಿದ್ದಾರೆ, ಏನಾದರೂ ಪೇಮೆಂಟ್ ಮಾಡಬೇಕಾ?
ಡಿಜಿಟಲ್ ಅದೇನು?
ಹೌದು, ಈಗ ಅದು ಸ್ಮಾರ್ಟ್ ಮೀಟರ್ ಅಂತ ಬಂದಿದೆ. ಈಗ ಹದಿನೈದನೇ ತಾರೀಕಿಂದ ಇಂಪ್ಲಿಮೆಂಟ್ ಮಾಡಿದ್ದಾರೆ ಸ್ಮಾರ್ಟ್ ಮೀಟರ್ ಅಂತ.
ಹಾಂ ಹಾಂ ಹಾಂ.
ಈಗ ಹದಿನೈದು ತಾರೀಕಿಂದ ಹೊಸ ಕನೆಕ್ಷನ್ ಯಾರೆಲ್ಲ ಹೊಸ ಕನೆಕ್ಷನ್ ತಗೋತಾರೆ ಅವರೆಲ್ಲರೂ ಸ್ಮಾರ್ಟ್ ಮೀಟರ್ಗೆ ಹೋಗಬೇಕು.
ಓ, ಹಳೇದಕ್ಕೆ ಪುನಃ ನೆಕ್ಸ್ಟ್ ಬರ್ತೀರಿ ಅಲ್ಲಿಗೆ.
ಹಳೆ ಮೀಟರ್ ಇಲ್ಲ ಸರ್. ಈಗ
ಹಳೇದಕ್ಕೆ
ಹಳೇದಕ್ಕೆ ಡಿಪಾರ್ಟ್ಮೆಂಟ್ ಕಡೆಯಿಂದಲೇ ಬದಲಾಯಿಸ್ಕೊಡೋದಾ ಇಲ್ಲ ಏನು ಸರ್ಕಾರ ಏನು ನಮಗೆ
ಈಗ ಹಳೆ ಮೀಟ್ರ್
ಫ್ರೀ ಫ್ರೀ ಕಾಸ್ಟಾ?
ಅದೇ ಅದು ಸರ್ಕಾರ ಏನು ನಮಗೆ ಡೈರೆಕ್ಷನ್ಸ್ ಕೊಡುತ್ತೆ ಸರ್, ಅದ್ರ ಮೇಲೆ ನಾವು ಇದು ಮಾಡಬೇಕು.
ಇದುವರೆಗೆ ಬಿಲ್ಲೇ ಬರದವ್ರಿಗೆ ಹಳೆ ಮೀಟ್ರಿಗೆ ಬಿಲ್ ಬಂದಿದೆ ಕಳೆದ ತಿಂಗಳು ಏಳ್ನೂರೈವತ್ತು ಎಂಟುನೂರೆಲ್ಲ.
ಇದೊಂದು ಬಿಲ್
ಹಾಂ ಸರ್.
ಸರ್ ಮಾಡಿದ್ವಿ ಸರ್.
ಪತ್ರಿಕೆಯಲ್ಲೆಲ್ಲ ಬಂದಿದೆಯಾ?
ಹಾಂ, ಈಗ ಹೊಸ ಬ್ರೋಚರ್ ಕೊಟ್ಟಿದ್ದಾರೆ ಇವಾಗ. ಇದು ಬ್ರೋಚರ್ ಎಲ್ಲ ತಾಲೂಕಲ್ಲೂ ಮತ್ತು ಎಲ್ಲ ಕಾಲೇಜಸಲ್ಲೂ ಪ್ರಚಾರ ಮಾಡ್ತಿದ್ದೀವಿ
ಹಾಂ, ನಿಮ್ಮದು ಪ್ರಚಾರ ಸ್ವಲ್ಪ ಕಮ್ಮಿ ಇದೆ, ನೇರವಾಗಿ ಹೇಳ್ತಾ ಇದ್ದೀನಿ.
ಸರ್. ಮತ್ತು ಈಗ ಇನ್ನೂ ರಿಸಲ್ಟ್ ಬಂದಿಲ್ಲ ಮಕ್ಕಳದು, ಈಗ ಡಿಗ್ರಿ ಪಾಸ್ ಆಗಿರೋದು ಈಗ ನೆಕ್ಸ್ಟ್ ಆಗಸ್ಟ್ ಫಸ್ಟ್ ಬರುತ್ತೆ, ಹಾಗೆಲ್ಲ ಅಪ್ಲೈ ಮಾಡ್ತಾರೆ ಸರ್.
ಎಷ್ಟು ಕಾಲೇಜ್ ವಿಸಿಟ್ ಮಾಡಿದ್ರು ವಿರಾಜಪೇಟೆ ತಾಲೂಕಲ್ಲಿ?
ವಿರಾಜಪೇಟೆಯಲ್ಲಿ ಈಗ ಈಗ ಹೊಸ ಬ್ರೋಚರ್ ಬಂದರೆ ಯಾವುದು ಮಾಡಿಲ್ಲ ಸರ್. ಇವಾಗ
ಮಾಡಿ
ಅದು ಯಾವಾಗ ಬಂದಿದೆ ಅದು?
ಇವತ್ತಿನ ಹೊಸ
ಇದು ಯಾವಾಗ ಬಂದಿದೆ?
ಇದು ಹೋದ ವಾರ ಬಂದಿದ್ದು.
ಹಾಂ ಸರ್.
ನಮ್ಮಲ್ಲಿ ಡೆವಲಪ್ಮೆಂಟ್ ಚಾರ್ಜ್ ಏಳು ಒಂದು ಕಿಲೋವ್ಯಾಟಿಗೆ ಏಳು ಸಾವಿರದ ಐನೂರು ರೂಪಾಯಿ ತಗೋತಿದ್ದಾರೆ.
ಹಾಂ ಸರ್.
ಐದು ಸಾವಿರದ ಏಳ್ನೂರ ಐವತ್ತು ಪ್ಲಸ್ ಈಗ ಐದು ಸಾವಿರದ ಏಳ್ನೂರ ಐವತ್ತು ಪರ್ ಕಿಲೋಮೀಟರ್, ಮೊದಲು ಏಳುನೂರ ಐವತ್ತು.
ಓಕೆ, ಮತ್ತು ಅಲ್ಲಿ ಬರೀ ಐದು ಸಾವಿರ ಕೊಟ್ಟರೆ ಸಾಕು, ಅವರು ಕರೆಂಟ್ ಕೊಡ್ತಾರೆ.
ಹಾಂ ಸರ್. ಸರ್, ನಮ್ಮಲ್ಲಿ ಏನಾಗಿದೆ ಅಂತಂದರೆ ಈಗ ರೈನ್ ಡ್ಯಾಮೇಜಸ್ಸಲ್ಲೆಲ್ಲ ತುಂಬ ಡ್ಯಾಮೇಜಸ್ ಆಗುತ್ತೆ. ಅದನ್ನು ನಾವು ಗ್ರಾಹಕರಿಂದ ಏನೂ ಇಲ್ಲದೇ ನಾವು ಮಾಡಿ ಡಿಪಾರ್ಟ್ಮೆಂಟ್ ಕಡೆಯಿಂದಲೇ ಮಾಡ್ಕೊತಿರೋದು ಸರ್. ಅದಕ್ಕೆ ಇದು ಫಿಕ್ಸ್ ಮಾಡೋದು ಜಿಲ್ಲೆ ಸರ್.
ಅಲ್ಲ, ನಾವು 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 ಕರ್ನಾಟಕದಲ್ಲೇ ಬದುಕುವವರು.
ಅಲ್ಲ, ಇದು ಜಿಲ್ಲೆ ಈಗ ಇಲ್ಲಿ ಜಿಯೋಗ್ರಫಿಕಲ್ ಕಂಡೀಷನ್ ನೋಡಿ ಕೆ ಆರ್ ಸಿ ರೂಲ್ಸ್ ಪ್ರಕಾರ ಫಿಕ್ಸ್ ಮಾಡ್ಕೊಂಡಿರೋದು ಸರ್ ಅದು.
ಸಿಕ್ತು, ಅದೆಲ್ಲ ಹೋಯ್ತು.
ಇಲ್ಲ ಇಲ್ಲ, ಅದಿರುತ್ತದೆ.
ಅದೇ ಅದಿರುತ್ತೆ ಸರ್. ಅದು ಆ ಮಂತಲ್ಲಿ, ಆ ಪರ್ಟಿಕ್ಯುಲರ್
ಹಾಂ
ಆ ಮಂತ್
ಮಂತಲ್ಲಿ ನೀವೇನು ಬಳಕೆ ಮಾಡಿರ್ತೀರಾ ಅದು ಸಂಪೂರ್ಣವಾಗಿ ನೀವೇ ಕಟ್ಕೊಡ್ಬೇಕಾಗುತ್ತೆ ಸರ್.
ಹಾಂ ಸರಿ, ಈಗ ಒಂದು ಯೂನಿಟ್ಗೆ ಎಷ್ಟಿದೆ ಈಗ?
ಯಾವ್ದು ಎಪ್ಪತ್ತೈದು ಸರ್.
ಮೂರು ರೂಪಾಯಿ ಎಪ್ಪತ್ತೈದು ಪೈಸೆ ಇದೆ ಪರ್ ಫುಲ್.
ಆಗ ಆಗ ನಾಲ್ಕು ರೂಪಾಯಿ ಆಗಲಿ ನನಗೆ. ಹಾಗಾದರೆ ನಂದು ಐನೂರು ಯೂನಿಟ್ ಖರ್ಚಾಗ್ತಾ ಉಂಟು ನನ್ನ
ಮತ್ತೆ ಮಿನಿಮಮ್ ಚಾರ್ಜ್ ಇರುತ್ತೆ.
ಮೀನಿಂಗ್ ಫಿಕ್ಸ್ಡ್ ಚಾರ್ಜ್ ಅಂತ ಇರುತ್ತೆ ಸರ್.
ಮನೆಯಲ್ಲಿ. ಹಾಂ ಹಾಂ
ಪರ್ ಮಂತ್ ಫಿಕ್ಸ್ಡ್ ಚಾರ್ಜ್ ಇರುತ್ತೆ. ಒಂದು ಕಿಲೋವಾಟ್ಗೆ ನೂರ ಇಪ್ಪತ್ತು ರೂಪಾಯಿ ಇರುತ್ತೆ ಸರ್.
ಹಾಂ
ಅಕಸ್ಮಾತ್ ನೀವು ಟೂ ಕಿಲೋವಾಟ್ ಮೇ ತೊಗೊಂಡು ಸ್ಯಾಂಕ್ಷನ್ ಲೋಡ್ ತೊಗೊಂಡಿದ್ರೆ ಅದೇ ಟೂ ಫಿಫ್ಟಿ ರುಪೀಸ್ ಆಗಿಬಿಡುತ್ತೆ ಸರ್.
ಆಯ್ತು, ಎರಡು ಸಾವಿರದ ಐನೂರು ರೂಪಾಯಿ ಹೆಂಗೆ ಬರ್ತಾ ಇದೆ?
ಮತ್ತೆ ಸರ್, ನೀವು ಅಲ್ಲಿ ಕರೆಂಟ್ ತಗೊಳ್ಳುವಾಗ ಲೋಡ್ ಅಂತ ತಗೊಳ್ತಾರೆ, ಒಂದು
ಅದು ಕನ್ಸಂಪ್ಷನ್ ಚೆಕ್ ಮಾಡಿ
ಹಾಂ ಹಾಂ
ಕಿಲೋಮೀಟರ್ ತಗೊಂಡಿರ್ತಾರೆ. ಈಗ ಅಲ್ಲಿ ಕನ್ಸಂಪ್ಷನ್ ಆಗ್ತದ್ರೆ
ಜಾಸ್ತಿ ಆಯ್ತು ಅಂದ್ರೆ ಅದಕ್ಕೆ ಸ್ವಲ್ಪ ಹೆಚ್ಚುವರಿ ದಂಡ ಅಂತ ಬೇರೆ ಬಂದ್ಬಿಡುತ್ತೆ ಸರ್.
ಹೆಚ್ಚುವರಿ ದಂಡ ಅಂತೇಳಿ ಒಂದು ಟೂ ಕಿಲೋವ್ಯಾಟ್ಗೆ ಡಬಲ್ ಬರುತ್ತೆ. ಈಗ ಫಿಕ್ಸ್ಡ್ ಚಾರ್ಜ್ ನೂರ ಇಪ್ಪತ್ತಿದ್ರೆ into two time two forty ಬರುತ್ತೆ.
ಹಾಂ
ಹಾಗೆ ಎಕ್ಸ್ ಫೈನ್ ಅದು.
ಎಕ್ಸೆಸ್ ಆದರೆ
ಅದಕ್ಕೆ ಅದು ನಿಮ್ಗೆ ಬಂದಿರ್ಬೋದು, ನಿಮ್ಮ ಬಿಲ್ ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಮೂರು ತಿಂಗಳಿಂದ ಬರ್ತಾ ಉಂಟು ಎರಡು ಸಾವಿರದ ನೂರು ಇನ್ನೂರು ರೂಪಾಯಿ.
ಅದು
ಕಿಲೋವ್ಯಾಟ್ ಜಾಸ್ತಿ ಮಾಡಿಕೊಂಡ್ರೆ ಬರಲ್ಲ ಅಲ್ಲ?
ಹಾಂ, ಅದು ದಂಡ ಬರಲ್ಲ ಸರ್ ಅವ್ರಿಗೆ.
ಬರಲ್ಲ ಬರಲ್ಲ.
ಟಿ ಪಿ ಕಮ್ಮಿ.
ನಿಮ್ಮ ಕೆ ಇ ಬಿ ರೆಗ್ಯುಲೇಷನ್ ಆ್ಯಕ್ಟಲ್ಲಿ ಆ ಥರ ಇದೆಯಾ? ಜಿಲ್ಲೆಗೆ ಜಿಲ್ಲೆಗೆ ಅಂತೇಳಿ ಬೇರೆ ಬೇರೆ ಇದೆಯಾ?
ಕೊಡಗು ಕೊಡಗು ಮಾತ್ರ
ಕೊಡಗುಗೆ ಕನ್ಸಿಡರ್ ಮಾಡಿದ್ದಾರೆ ಸರ್. ಕೊಡಗು ಮಾತ್ರ ಬೇರೆ ಬೇರೆ.
ಮಾಡಿದಾರ?
ಮಾಡಿದ್ದಾರೆ ಕೊಡಗುಗೆ.
ತಪ್ಪಲ್ವಾ?
ಅದು ಸರ್ಕಾರನೇ
ಆಮೇಲೆ ಇಲ್ಲಿ
ನಮ್ಗೆ
ಮಾಡಿರೋದು, ನಾವು
ಸರ್ಕಾರನೇ ಮಾಡಿರೋದು ಸರ್, ಸರ್ಕಾರನೇ ಮಾಡಿರೋದು ಸರ್ ಅದು.
ನಮ್ಗೆ ತಪ್ಪ, ನಾವು ಅನ್ಯಾಯಕ್ಕೊಳಗಾಗಿದ್ದೀವಿ ಇವಾಗ.
ಸರ್ ಸರ್ ಇನ್ನೊಂದು
ಸರಿ, ಆ್ಯಕ್ಚುಲಿ ಇಲ್ಲಿ ಮಳೆ ಹಾನಿದೆಲ್ಲ ಹೆಚ್ಚಲ್ವಾ?
ಮಳೆ ಹಾನಿನೆಲ್ಲ ಇರುತ್ತೆ ಸರ್.
ಇನ್ನೊಂದು ಕೇಳ್ತೀರಾ ಸರ್? ಸರ್ಕಾರ ಏನು ಮಾಡಿರುತ್ತೆ?
ನಮಗೆ ಇದು ಬೇಕಾಗಿಲ್ಲ ಅಂದ್ಬಿಟ್ಟು ಕೆಲವರು ಇದ್ದಾರೆ ಸರ್.
ಬರವಣಿಗೆಯಲ್ಲಿ ತಗೋಬೇಕಂತವ್ರದ್ದು
two hundred above two hundred units
ಅದೇನೆ sir, ನಾವು ತುಂಬ ಆಮೇಲೆ ಕೆಲವರು ಎಬೋ ಟೂ ಹಂಡ್ರೆಡ್ ಯೂನಿಟ್ಸ್ ಬಂದ್ಬಿಡುತ್ತೆ ಸರ್.
ಅವರಿಗೆ ಫ್ರೀನೂ ಬರಲ್ಲ, ಏನು ಬರಲ್ಲ,
ಏನು ಬರಲ್ಲ.
ಅವ್ರು ಬರಲ್ಲ ಬರಲ್ಲ ಅದಕ್ಕೆ
ಅದು ಆಪ್ಷನ್ನೇ ಇಲ್ಲ ಅದಕ್ಕೆ. ಅಬೌಟ್ ಟೂ ಹಂಡ್ರೆಡ್ ಬಂದ್ಬಿಟ್ರೆ ಹಾಂ,
ಈಗ ನನ್ನ ಮನೆಗೆ ಒಂದು ಕೇಳೋದು ನಮ್ಮ ಜನರಿಗಾಗಿ, ನನಗೆ ಎರಡು ಸಾವಿರ ರೂಪಾಯಿ ನೂರು ರೂಪಾಯಿ ತಿಂಗಳಿಗೆ ಬರ್ತದೆ ಮೂರು ತಿಂಗಳಿಂದ.
ಹೇಳಿ ಸರ್.
ಅದು ಯಾಕೆ ಹಾಗೆ ಸಡನ್ ಮೂರು
ನಿಮ್ಮದು ಟೂ ಹಂಡ್ರೆಡ್ ಯೂನಿಟ್ಸ್ ಮೇಲೆ ದಾಟ್ಬಿಟ್ರೆ ಬಂದ ಕ್ಯಾನ್ಸಲ್ ಆಗಿ ಟು ಫ್ರೀ ಕ್ಯಾನ್ಸಲ್ ಆಗ್ಬಿಡುತ್ತೆ.
ಆಗ ಅಷ್ಟೇ ಯಾಕೆ?
ಸರ್ಕಾರದ ಪಂಚ ಗ್ಯಾರಂಟಿಗಳ ಪ್ರಗತಿ ಪರಿಶೀಲನಾ ಸಭೆಯನ್ನು ಇವತ್ತು ಶಾಸಕರ ಕಚೇರಿಯಲ್ಲಿ ನೆರವೇರಿಸಿದ್ದೀವಿ. ಈ ಸಭೆಯಲ್ಲಿ ಗಂಭೀರವಾದಂಥ ಚರ್ಚೆಗಳು, ಮುಖ್ಯವಾಗಿ ಪಡಿತರ ಚೀಟಿಯಲ್ಲಿ ಪಡಿತರ ನ್ಯಾಯಬೆಲೆ ಅಂಗಡಿಯಲ್ಲಿ ಆಗುವಂಥ ಮತ್ತು ಅಲ್ಲಿ ಏನು ಸುಧಾರಣೆಯನ್ನು ತರಬೇಕು ಅದರ ಬಗ್ಗೆ ಗಂಭೀರವಾದಂಥ ಒಂದು ಚರ್ಚೆಯನ್ನು ಮಾಡಿದ್ದೀವಿ. ಆಹಾರ ನಿರೀಕ್ಷಕರು ಅವರು ಕೂಡ ಮುಂದಿನ ದಿನಗಳಲ್ಲಿ ಎಲ್ಲಿ ಎಲ್ಲಿ ಬೇರೆ ರೀತಿಯಲ್ಲಿ ಅವ್ಯವಹಾರಗಳು ನಡೀತದೆ ಮತ್ತು ನಮ್ಮ ಕಾನೂನಿಗೆ ಬದ್ಧವಾಗಿ ಯಾರು ನಡೀತಾ ಇಲ್ಲ ಅವರ ವಿರುದ್ಧ ಸೂಕ್ತವಾದ ಕ್ರಮವನ್ನು ಜರುಗಿಸ್ತೀವಿ ಅಂತೇಳಿ ಕೂಡ ಅವರು ಸಭೆಯಲ್ಲಿ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆ ಜೊತೆಯಲ್ಲೇ ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಹೊಸ ಮೈಲುಗಲ್ಲನ್ನು ದಾಟಿದೆ, ಒಂದು ಇತಿಹಾಸವನ್ನು ಒಂದು ದಾಖಲೆಯನ್ನು ಕೂಡ ಮಾಡಿದ್ದು ಅದರ ಕೂಡ ನಾವು ಆಚರಣೆಯನ್ನು ಮಾಡಿದ್ದೀವಿ. ಈಗಾಗಲೇ ಐನೂರು ಕೋಟಿ ಮಹಿಳೆಯರು ಸರ್ಕಾರಿ ಬಸ್ಸುಗಳಲ್ಲಿ ಉಚಿತವಾಗಿ ಪ್ರಯಾಣ ಬಳಸುವ ಮುಖಾಂತರ ಈ ದೇಶಕ್ಕೆ ಒಂದು ಹೊಸ ಸಂದೇಶವನ್ನು ಕೊಟ್ಟಿದ್ದಾರೆ. ಅದು ಅಲ್ಲದೆ ಈಗಾಗಲೇ ನಮ್ಮ ಶಾಸಕರಾದಂಥ ಎಸ್ ಪೊನ್ನಣ್ಣವರು ವಿರಾಜಪೇಟೆ ಬಸ್ ನಿಲ್ದಾಣದಲ್ಲಿ ಸ್ವಂತ ಹಣದಿಂದ ಆರ್ಥಿಕವಾಗಿ ನೆರವನ್ನು ಕೊಡುವ ಮುಖಾಂತರ ಒಂದು ಹೊಸ ರೀತಿಯ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಸಾರ್ವಜನಿಕವಾಗಿ ಅವರು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇದೆಲ್ಲವೂ ಕೂಡ ಈ ಸಮಿತಿಯ ಮುಖಾಂತರವೇ ಸರ್ಕಾರದ ಅಥವಾ ಶಾಸಕರ ಗಮನಕ್ಕೆ ತಂದು ಅತಿ ಹೆಚ್ಚಾಗಿ ಈ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಸಮಿತಿ ಒಕ್ಕರಳಿಂದ, ಎಲ್ಲ ಸದಸ್ಯರು ಒಕ್ಕರಳಿಂದ ಕೆಲಸ ಮಾಡ್ತಾ ಎಲ್ಲ ನ್ಯಾಯಬೆಲೆ ಅಂಗಡಿಗಳಿಗೆ ಮುಂದಿನ ದಿನಗಳಲ್ಲಿ ನಾವು ತನಿಖೆಗೆ ಅಥವಾ ಒಂದು ತಪಾಸಣೆಗೆ ಹೋಗುವ ನಿರ್ಧಾರವನ್ನು ಕೂಡ ನಾವು ಕೈಗೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ವಿರಾಜಪೇಟೆ ತಾಲೂಕಲ್ಲಿರತಕ್ಕಂಥ ಐವತ್ತಾರು ನ್ಯಾಯಬೆಲೆ ಅಂಗಡಿಗಳನ್ನು ಕೂಡ ನಾವು ನೇರವಾಗಿ ಖುದ್ದಾಗಿ ಭೇಟಿ ಮಾಡಿ ಅಲ್ಲಿ ಸಾರ್ವಜನಿಕವಾಗಿ ಏನಾದರೂ ತೊಂದರೆ ಇದ್ದರೆ ಅದನ್ನು ಕಂಡು ಪರಿಶೀಲಿಸಿ ಮುಂದೆ ಸೂಕ್ತ ಕ್ರಮವನ್ನು ಜರುಗಿಸಲು ನಾವು ಈಗಾಗಲೇ ಒಂದು ನಿರ್ಧಾರವನ್ನು ಪಡ್ಕೊಂಡಿದ್ದೀವಿ.